ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು janarakoogu news. ನಾನು ನಿಮ್ಮ ಅಕ್ಷತಾ ಬಿ. ಸುದ್ದಿ ನೋಡೋಣ. ಸುದ್ದಿಗಿಂತ ಮುಂಚೆ ಹೆಡ್ಲೈನ್ಸ್. ತಾಲೂಕಾಡಳಿತದ ಮಧ್ಯಸ್ಥಿಕೆಗೆ ಒತ್ತಾಯ. ಹೊಲದ ರಸ್ತೆ ಬಂದ್ ಮಾಡಿದವರ ವಿರುದ್ಧ ಕ್ರಮಕ್ಕೆ ಆಗ್ರಹ. ವಾರ್ತೆಗಳ ವಿವರ. ಮುದ್ದೇಬಿಹಾಳ ತಾಲೂಕಿನ ನಾಗರಬೆಟ್ಟದ ಕೆಲವು ರೈತರಿಗೆ ಕೃಷಿ ಚಟುವಟಿಕೆಗೆ ದಾರಿ ಅಡೆತಡೆ ಮಾಡಿ ತೊಂದರೆ ಮಾಡುವವರ ವಿರುದ್ಧ ಸೂಕ್ತ ಕ್ರಮ ಜರುಗಿಸಬೇಕು ಎಂದು ಆಗ್ರಹಿಸಿ ರೈತ ಹಿತರಕ್ಷಣಾ ಸಮಿತಿ ನೇತೃತ್ವದಲ್ಲಿ ಮಂಗಳವಾರ ತಹಶೀಲ್ದಾರರಿಗೆ ಮನವಿ ಪತ್ರ ಸಲ್ಲಿಸಲಾಯಿತು. ವೇದಿಕೆಯ ಅಧ್ಯಕ್ಷ ಮಲ್ಲಿಕಾರ್ಜುನ್ ಸಿದರೆಡ್ಡಿ ಮಾತನಾಡಿ, ನಾಗರಬೆಟ್ಟ ಗ್ರಾಮ ಹೈದರಾಬಾದ್ ನಿಜಾಮರ ಕೊನೆಯ ಹಳ್ಳಿಯಾಗಿದ್ದು ರೈತರ ಜಮೀನುಗಳಿಗೆ ಸರಿಯಾದ ದಾರಿಗಳನ್ನು ನಕ್ಷೆಯಲ್ಲಿ ಗುರುತಿಸಿಲ್ಲ. ಒಂದು ಊರಿಂದ ಇನ್ನೊಂದು ಊರಿಗೆ ಹೋಗುವ ರಸ್ತೆಗಳನ್ನು ಮಾತ್ರ ನಕ್ಷೆಯಲ್ಲಿ ಗುರುತಿಸಿದ್ದಾರೆ. ಇಂತಹ ಗುರುತಿಸಿದ ರಸ್ತೆಗಳನ್ನು ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳು ರಸ್ತೆಯನ್ನು ಕಳೆದ ಎರಡು ತಿಂಗಳಿಂದ ಮುಳ್ಳು ಕಂಟಿಗಳನ್ನು ಹಚ್ಚಿ ಬಂದ್ ಮಾಡಿ ತೊಂದರೆ ಕೊಡುತ್ತಿದ್ದಾರೆ. ಏಕೆಂದರೆ ಅವರ ಜಮೀನಿಗೆ ಹೋಗಲು ಕಾಲುವೆ ಮೇಲೆ ರಸ್ತೆಯಾಗಿರುವುದರಿಂದ ತಮ್ಮ ಅನುಕೂಲಕ್ಕೆ ತಕ್ಕಂತೆ ಅದನ್ನು ಬಳಸುತ್ತಿದ್ದು, ನೀರಾವರಿ ಜಮೀನಿಗೆ ಹೋಗಲು ದಾರಿ ಬಂದ್ ಮಾಡಿದ್ದಾರೆ. ಇದರಿಂದ ಹಲವಾರು ರೈತರಿಗೆ ಸಮಸ್ಯೆಯಾಗಿದೆ ಎಂದು ಅಳಲು ತೋಡಿಕೊಂಡರು.
ನಮಗೆ ತಮಗೆ ರೈತರಿಗೆ ತೊಂದರೆ ಆಗದಂತೆ ಸರ್ವೋಚ್ಚ ಅಧಿಕಾರಗಳನ್ನು ನೀಡಿ ಆದೇಶಿಸಿದ್ದಾರೆ. ನಮ್ಮ ನಾಗರಬೆಟ್ಟ ಗ್ರಾಮದ ಹೈದರಾಬಾದ್ ನಿಜಾಮರ ಕೊನೆಯ ಹಳ್ಳಿಯಾಗಿದ್ದು, ರೈತರ ಜಮೀನುಗಳಿಗೆ ಸರಿಯಾದ ದಾರಿಗಳನ್ನು ನಕ್ಷೆಯಲ್ಲಿ ಗುರುತಿಸಿರುವುದಿಲ್ಲ. ಕೇವಲ ಒಂದು ಊರಿನಿಂದ ಇನ್ನೊಂದು ಊರಿಗೆ ಹೋಗುವ ರಸ್ತೆಗಳನ್ನು ಮಾತ್ರ ನಕ್ಷೆಗಳಲ್ಲಿ ಗುರುತಿಸಿರುತ್ತಾರೆ. ಇಂಥ ಗುರುತಿಸಿದಂಥ ರಸ್ತೆಗಳನ್ನು ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳು ರಸ್ತೆಯನ್ನು ಶಾಶ್ವತ ಬಂದ್ ಮಾಡಿಕೊಂಡಿದ್ದಾರೆ. ಸ್ವತಃ ನನ್ನ ದಾಯಾದಿಗಳೇ ನನ್ನ ಜಮೀನಿಗೆ ಹೋಗುವ ರಸ್ತೆಯನ್ನು ಕಳೆದ ಎರಡು ತಿಂಗಳಿಂದ ಮುಳ್ಳು ಕಂಟಿಗಳನ್ನು ಹಚ್ಚಿ ಬಂದ್ ಮಾಡಿರುತ್ತಾರೆ. ಏಕೆಂದರೆ ಅವರ ಜಮೀನುಗಳಿಗೆ ಹೋಗಲು ಈಗ ಕೆನಾಲ್ ಮೇಲೆ ರಸ್ತೆ ಆಗಿರುವುದರಿಂದ ತಮ್ಮ ಅನುಕೂಲಕ್ಕೆ ತಕ್ಕಂತೆ ಅದನ್ನು ಬಳಸುತ್ತಿದ್ದು, ಈಗ ನನಗೆ ನೀರಾವರಿ ಜಮೀನಿಗೆ ಹೋಗಲು ದಾರಿ ಬಂದ್ ಮಾಡಿರುತ್ತಾರೆ. ಇದೇ
ಕೂಡಲೇ ಸಂಬಂಧಿಸಿದ ಇಲಾಖೆಯ ಅಧಿಕಾರಿಗಳನ್ನು ಸ್ಥಾನಿಕ ಚೌಕಾಸಿ ನಡೆಸಿ ತೊಂದರೆಯಾದ ರೈತರಿಗೆ ಶೀಘ್ರವಾಗಿ ನ್ಯಾಯ ದೊರಕಿಸಿಕೊಡಬೇಕು ಎಂದು ವಿನಂತಿಸುವುದಾಗಿ ಹೇಳಿದರು. ಇಲ್ಲದಿದ್ದಲ್ಲಿ ಡಿಸೆಂಬರ್ ಹದಿನೆಂಟರಿಂದ ನಿರಂತರವಾಗಿ ಹಗಲು ರಾತ್ರಿ ಎನ್ನದೇ ತಹಶೀಲ್ದಾರ್ ಕಚೇರಿಯ ಮುಂದೆ ಧರಣಿ ಸತ್ಯಾಗ್ರಹ ನಡೆಸುವುದಾಗಿ ತಿಳಿಸಿದರು. ನೀವು ನೀವೇ ಬಗೆಹರಿಸಿಕೊಳ್ಳಿ ಎಂದ ತಹಶೀಲ್ದಾರ್. ಮನವಿ ಸ್ವೀಕರಿಸಿದ ತಹಶೀಲ್ದಾರ್ ಬಲರಾಮ್ ಕಟ್ಟಿಮನಿ ಮಾತನಾಡಿ, ಹೊಲದ ರಸ್ತೆ ಸಮಸ್ಯೆಯನ್ನು ರೈತರೇ ಪರಸ್ಪರ ಕೂತು ಬಗೆಹರಿಸಿಕೊಳ್ಳುವಂತೆ ತಹಶೀಲ್ದಾರ್ ಬಲರಾಮ್ ಕಟ್ಟಿಮನಿ ರೈತರಿಗೆ ಸಲಹೆ ಕೊಟ್ಟ ಪ್ರಸಂಗ ಮಂಗಳವಾರ ನಡೆಯಿತು.
ಒಬ್ರಿಗೊಬ್ರಿಗೆ ರಸ್ತೆ ಅಂತ ಯಾರು ಮಾಡಂಗಿಲ್ಲ. ಒಂದ್ ಹೊಲದಿಂದ ಒಂದ್ ಹೊಲಕ್ಕೆ ಹೋಗ್ಲೇಬೇಕದು. ಇವತ್ತಿನ ಪದ್ಧತಿ ಎಲ್ಲ ಸುಮಾರು ನೂರಾರು ಯಾಕೆ ಐದ್ನೂರು ವರ್ಷ ಗಟ್ಟಲೆ ಇದೇ ಇತಿಹಾಸ ಇರೋದು. ಎಲ್ಲರಿಗೆ ರಸ್ತೆ ಮಾಡಿಕೊಳ್ಳಿಕ್ಕೆ ಸರ್ಕಾರದಿಂದ ಆಗಂಗಿಲ್ಲ. ಫಸ್ಟ್ ಆಫ್ ಆಲ್ ಹೇಳ್ತೀನಿ, ಅನುಕೂಲ ಮಾಡ್ಕೋಬೇಕು. ಒಬ್ಬರು ಹೊಲದಿಂದ ಒಬ್ರು ಹೋಗ್ಲೇಬೇಕದು. ಎಲ್ಲರೂ ನಾವು ನೀರು ಇಲ್ಲಾಂದ್ರೆ ಈ ಸೃಷ್ಟಿ ನೀರು ಕೊಟ್ಟಂದ್ರೆ ನೀರು ಕುಡಿತೀವಿ, ಡ್ಯಾಮ್ನಾಗ ನೀರು ಬಿಟ್ಟಿವಿ ಅಂದ್ರೆ ನೀರು ಹೊಲಕ್ಕೆ ಹಾಕತ್ತೀವಿ. ಒಬ್ಬರಿಂದ ಆಗೋ ಕೆಲಸ ಅಲ್ಲ, ಪ್ರತಿಯೊಬ್ಬರು ಇದಕ್ಕೆ ನೀವು ಸಹಕಾರ ಕೊಡಲೇಬೇಕು. ಇಲ್ರಿ ನಾವು ಸ್ಟ್ರೈಕ್ ಮಾಡ್ತೀವಿ ಅನ್ನೋದು ದೊಡ್ಡದಲ್ಲ. ಹಾ, ನಿಮ್ಮ ಊರಲ್ಲಿ ಅವ್ರಿಗೆ ತಿಳುವಳಿಕೆ ಹೇಳಬೇಕು. ಸ್ವಲ್ಪ ಇದು ಮಾಡ್ರಿ, ಮೀಟಿಂಗ್ ಮಾಡ್ರಿ, ಯಾರ್ಯಾರಿಗೆ ಸಮಸ್ಯೆ ಇದೆ.
ಸರ್, ಈಗ
ಇಲ್ಲ ಇಲ್ಲ ನಾನು ಹೇಳ್ತೀನಿ, ನಾವು ಬರ್ತೀವಿ, ಇಲ್ಲ ಅಂತಲ್ಲ, ನಾವು ಕ್ರಮ ತಗೊಂತೀವಿ.
ಹಾ
ನಿಮ್ಮ ಮಟ್ಟದಲ್ಲಿ ಫಸ್ಟ್ ತಗೊಳ್ಳಿ.
ನಮ್ಮ ಮಠದಾಗ ಹಾಗೆ ಬಿಡ್ರಿ.
ಹಾ, ಅದು ಏನಾಗ್ತೈತಿ, ವಿಕೋಪ ಹೋಗ್ಬಾರ್ದು.
ಈಗ
ಅದೇನೋ ಏನೋ ಅಲ್ಲೇ ಬಗೆಹರಿದು ಇಲ್ಲಿ ತರ ತರ ತರಬಾರ್ದು. ಈಗ ಸರ್ಕಾರ ಸುತ್ತೋಲೆ ಮಾಡಿದೆ. ಸುತ್ತೋಲೆ ಹೇಳಿ ಹೇಳ್ಯಾರ, ಕೃಷಿ ಚಟುವಟಿಕೆಗೆ ಯಾರು ಅಡ್ಡಿಪಡಿಸುವಂತಿಲ್ಲ, ಅಡ್ಡಿಪಡಿಸಬಾರ್ದು, ತಿಳಿಸಿ ಹೇಳ್ಬೇಕು. ಸರ್ಕಾರನೇ ಮಾಡಿದಪ್ಪ, ನೀವೆಲ್ಲರೂ ಸರ್ಕಾರ ಕೊಡ್ರಿ ಅಂತ ಹೇಳ್ಬೇಕು. ಅದನ್ನ ಬಿಟ್ಟು ನಾವು ಸ್ಟ್ರೈಕ್ ಮಾಡ್ತೀವಿ ಅನ್ನೋದಕ್ಕಿಂತ ದೊಡ್ಡದು ಅನ್ಬಾರ್ದು. ಸ್ಟ್ರೈಕ್ ಮಾಡೋಕೆ ನಾವು ಬಿಡಂಗಿಲ್ಲ, ನಾವು ಬರ್ತೀವಿ. ಇಂಡಿವಿಜುವಲ್ ಅರ್ಜಿ ಅರ್ಜಿ ಕೊಡ್ರಿ, ಸರ್ವೆ ಮಾಡಿಸ್ತೀವಿ, ಅವ್ರಿಗೆ ಬಂದು ತಿಳಿ ಹೇಳ್ತೀವಿ. ಬರೀ ನಾವು ತಿಳಿ ಹೇಳೋದ ಸಾಲದು, ತಾವು ಸಹ ತಿಳಿ ಹೇಳ್ತೀವಿ ರೈತರಿಗೆ. ಇದು ಕಳ್ಕಳಿ ಮನವಿ ಮಾಡ್ಕೋತೀವಿ. ನೀವೆಲ್ಲರೂ ಬಂದು ಈಗ ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ಅರ್ಜಿ ಬಂದ ಒಂದು ವಾರದಾಗ ಹಾ? ಬರೀ ರಸ್ತೆ. ಇವತ್ತೇ ರಸ್ತೆ ಹುಟ್ಟಿಲ್ಲ, ಇವತ್ತೇ ಒಕ್ಕಲ್ತನ ಮಾಡ್ತಿಲ್ಲ ಯಾರು. ಸುಮಾರು ವರ್ಷಗಳಿಂದ ಮಾಡ್ಕೊಂಡ್ ಬಂದ್ವಿ, ಯಾವ ಸಮಸ್ಯೆ ಆಗಿಲ್ಲ. ಇವತ್ತ ಏನೋ ತಿಳುವಳಿಕೆ ಇಲ್ಲದೆ ಯಾವುದೋ ವೈಷಮ್ಯದಿಂದ ವೈಯಕ್ತಿಕ ಉದ್ದೇಶದಿಂದ ಆಗ್ತಾ ಇದೆ. ದಯಮಾಡಿ ಅದನ್ನ ರೈತರು ತಿಳ್ಕೊಬೇಕು. ಎಲ್ಲರೂ ಕೃಷಿ ಚಟುವಟಿಕೆ ಚಟುವಟಿಕೆ ನಡೆಸ್ತಾ ಇದೀವಿ, ಎಲ್ಲರಿಗೂ ಅನುಕೂಲ ಮಾಡಿಕೊಡುವಂತ ಒಂದು ವ್ಯವಸ್ಥೆನ ಆಗ್ಬೇಕು ಗ್ರಾಮೀಣ ಮಟ್ಟದಲ್ಲಿ. ಎಲ್ಲರೂ ಹಾ ಮನಸ್ಥಿತಿ ಬದಲಾವಣೆ ಆಗ್ಬೇಕು.
ಅದೇ ಸರ್, ಈಗ ಅಲ್ಲ ಸರ, ಈಗ ಒಂದ್ ಅಲ್ಲ ಸರ, ನೀವು ಇಲ್ಲಿ ಬರ್ರಿ.
ಎಲ್ಲರೂ ರೈತರೇ, ಎಲ್ಲರೂ ರೈತರೇ ಹೇಳೋದು, ರೈತರು ಯಾರಲ್ಲ.
ಒಂದು ಅರ್ಶನ ವಿಷಯದಾಗ ಇಲ್ಲೇ ಅರ್ಶನ ರೈತರು ಅದಾರ. ಅವು ಹೊಲಗಳು ಸರ್, ಮುಗ್ದ ನಿಮ್ ಕೈಯಾಗದ. ಹೆಸರಿಗೆ ನನ್ನ ಭೂಮಿ ಜಾಸ್ತಿ ಕಿತ್ತಾಡಿನ ಸರ್ಕಾರದ ಭೂಮಿ.
ನೋಡೋಣ,
ಅವ್ರು ಯಾರು ಹಂಗ ಆದೇಶ ಮಾಡ್ಬೇಕು ನೀವು ಇಷ್ಟೇ.
ನಾನು ಹೇಳ್ತಲ್ಲ, ಇಂಡಿವಿಜುವಲ್ ಅರ್ಜಿ ಕೊಡ್ರಿ, ಅದು ಸರ್ವೆ ಮಾಡ್ಸೋಣ.
ಕೊಡ್ತೀವಿ ಸರ್, ಇಂಡಿವಿಜುವಲ್ನು ಕೊಡ್ತೀವಿ.
ಅಲ್ಲಿ ಸರ್ಕಾರಿ ರಸ್ತೆ ಅಥವಾ ವಹಿವಾಟು ರಸ್ತೆ ಅಂತ ಇರ್ತೈತಿ.
ಈಗ ಈಗ ಒಂದು ನಿಮಿಷ ಸರ್, ಈಗ ಫಾರ್ ಎಕ್ಸಾಂಪಲ್ ನಿಮ್ಗೆ ತೋರಿಸೇ ಬಿಡ್ತೀನಿ ಹೆಂಗದ್ರ.
ಇವತ್ತೇ ಓಡಾಡಿಲ್ಲ, ನೂರಾರು ವರ್ಷ ಸಾವಿರ ವರ್ಷ ಓಡಾಡಿವಿ.
ನಾ ಮ್ಯಾಪ್ ಹಿಡ್ಕೊಂಡೇ ಬಂದ್ಬಿಟ್ಟಿನಿ. ದಯಮಾಡಿ ಸ್ವಲ್ಪ ಟೈಮ್ ಸರ್, ಒಂದು ನಿಮಿಷ.
ಸರ್ಕಾರಿ ರಸ್ತೆ ಎಲ್ಲಕ್ಕೂ ಇರಂಗಿಲ್ಲ, ವಹಿವಾಟು ರಸ್ತೆ ಇರ್ತಾವ.
ಜಾಸ್ತಿ ಸರ್, ಜಾಸ್ತಿ ನೀವು ಟೈಮ್ ವೇಸ್ಟ್ ಮಾಡಂಗಿಲ್ಲ ಸರ್.
ಹಾ, ನೋಡೋಣ.
ಇದು ಸರ್ ನೋಡಿ, ನಮ್ದು ಮುಖ್ಯ ರಸ್ತೆ.
ರೈತರಾದ ಪರಮಪ್ಪ ಗುರಿಕಾರ್, ನಿಂಗಪ್ಪ ಗುರಿಕಾರ್, ಅಮರಪ್ಪ ಭಂಡಾರಗುಂಡ್, ಮುರ್ತುಜಾಸಾಬ್ ವಾಲಿಕಾರ್, ಸಂಗಪ್ಪ ಗುರಿಕಾರ್, ಹನುಮಂತರಾಯ ಗುರಿಕಾರ್, ಯಮನಪ್ಪ ನಂದಿಹಾಳ್, ವೀರೇಶ್ ಜಾರಡ್ಡಿ, ಯಮನಪ್ಪ ನಂದಾಳ್, ದಾವಲ್ಸಾಬ್ ನಾಲತ್ವಾಡ್ ಮೊದಲಾದವರು ಇದ್ದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ janarakoogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.